ಅದು ಆ್ಯಕ್ಚುಲಿ I was ನಾನು ಅದಕ್ಕೆ ನಾನು ಅದು ಯಾವತ್ತೂ ಪ್ರಿಪೇರೇ ಆಗಿರಲಿಲ್ಲ. Because ನಂದು ನಾವು ಟೋಟಲ್ On stage ಮಾಡ್ತಿದ್ದೆಲ್ಲ ವೆಸ್ಟರ್ನ್ ಸ್ಟೈಲ್. ಅಂದರೆ ಅದು ಅದು ಇವಾಗ ಬೇರೆ ಬೇರೆ ಫಾರ್ಮ್ ಆಫ್ ಡಾನ್ಸಸ್ ಇದೆ, ಬಟ್ ಆದರೆ ಅವಾಗಿದ್ದಿದ್ದು classical, western, contemporary, modern contemporary ಇಷ್ಟೇ. ಕ್ಲಾಸಿಕಲಲ್ಲಿ ಭರತನಾಟ್ಯ, ಕುಚಿಪುಡಿ, ಮೋಹಿನಿ ಆಟಮ್ ಎಲ್ಲ ಬರ್ತಿತ್ತು. ವೆಸ್ಟರ್ನ್ ಅಂದ ಕೂಡಲೇ ಅದರಲ್ಲೇ ಹಿಪ್ ಹಾಪ್, ರ್ಯಾಪ್, ಜಾಸ್ ಎಲ್ಲನೂ ಬರ್ತಿತ್ತು. ಅಂದರೆ it was under one bracket. Now it has been divided and each one has a has got a different yeah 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 lot of divisions. ಏನೇನೇನೇನೇನೋ start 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 ಆಗಿದೆ ಡಾನ್ಸಲ್ಲಿ, and it is very nice, ಇಲ್ಲ ಅಂತ ಹೇಳ್ತಿಲ್ಲ. ಸೊ ಅವಾಗ it was only western dance, ಮತ್ತು ಫಿಲ್ಮಿ dance ಅನ್ನೋದು ಬೇರೆ ಬರ್ತಿತ್ತು. ಸೊ ನಾವು ವೆಸ್ಟರ್ನ್ ಡಾನ್ಸಲ್ಲಿ ನಾವು ನಾವು ಜೋರು. ನಾವು ಈ ಫಿಲ್ಮಿ dance ಫೋಕ್ ಅಂದ ಕೂಡಲೇ ಬಾಡಿ ಜರ್ಕ್ ಹೊಡಿತಿತ್ತು. ಸೊ ಹಾಗಾಗಿ ಮತ್ತು ಆಮೇಲೆ ಯಾವಾಗ ಫಿಲ್ಮಿ dance ಕಡೆ ಜಾಸ್ತಿ ಗಮನ ಕೊಟ್ಟಿದ್ದು ಅಂದರೆ ಆಡಿಯೋ ಲಾಂಚಸ್ ಮಾಡಬೇಕಾದ್ರೆ ಸಿನಿಮಾ ಸ್ಟಾರ್ಸ್ಗೆ ಟ್ರೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಜನಕ್ಕೆ ಸಿನಿಮಾ ಇಂಡಸ್ಟ್ರಿ ಬರೋಕ್ಕಿಂತ ಮುಂಚೆನೇ ತುಂಬ ಜನಕ್ಕೆ On stage choreographer ಆಗಿದ್ದೆ. ಫಾರ್ ಎಕ್ಸಾಂಪಲ್ ತುಂಬ ಜನ ಹೀರೋಯಿನ್ಸ್ ಅಂತೂ ಒಂದು ಆಗಲೇ ಒಂದು ಹದಿನೈದು ಹದಿನಾರು ಜನದ ಮೇಲೆ ಹೀರೋಯಿನ್ಸ್ ಅವರು ಎಲ್ಲೇ On stage ಪರ್ಫಾರ್ಮ್ ಮಾಡಿದ್ರು we were the backup dancers and singers also. Adnan Sami, Sonu Nigam, Sukhwinder Singh ಅವರು ಅಲ್ಲಿಂದ ಬಾಂಬೆಯಿಂದ ಹೊರಡ್ತಿದ್ದಾರೆ ಅಂದರೆ ನಂಗೆ ಇಲ್ಲಿ ಫೋನ್ ಬಂದಿರೋದು, ಇಂತಿಂಥ ಡೇಟಿಗೆ ಸಮ್ ಇಲ್ಲಿ ಸೌತ್ ಇಂಡಿಯಲ್ಲಿ ಎಲ್ಲೆಲ್ಲಿ ಬುಕ್ ಆಗಿದೆ. We used to just blindly follow them. So ಹಾಗೆ we have done lot of events. ಅದು ಅದು ಒಂದು ಸಾವಿರ ಸಾವಿರ ಚಿಲ್ಲರೆ ದಾಟ್ಬಿಟ್ಟಿದ್ದೀವಿ ಈವೆಂಟ್ಸು.